ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆ ಸಬ್ಬಸಿಗೆ ಸೊಪ್ಪಿನಿಂದ ಮಾಡಿರುವಂಥ ಒಂದು ವಡೆಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಆದಷ್ಟು ಎಲ್ಲರೂ ಮನೆಯಲ್ಲೇ ಮಾಡಿರುವಂಥ ಕರಿದಿರುವಂಥ ತಿಂಡಿಗಳನ್ನು ಮನೆಯಲ್ಲೇ ಮಾಡಿಕೊಂಡು ತಿನ್ನೋದು ಒಳ್ಳೆಯದು. ಆರೋಗ್ಯಕ್ಕೂ ಕೂಡ, ಆರೋಗ್ಯದ ದೃಷ್ಟಿಯಿಂದ ನಾವು ಹೊರಗಡೆ ತಿನ್ನುವ ಬದಲು ಮನೆಯಲ್ಲೇ ಬಳಸ್ಕೊಂಡು ಮನೆಯಲ್ಲೇ ಮಾಡಿಕೊಂಡು ತಿನ್ನುವುದು ಒಳ್ಳೆಯದು. ಅದಕ್ಕಾಗಿ ನಾನು ಒಂದು ಬೌಲಾಗುವಷ್ಟು ಕಡಲೆಬೇಳೆಯನ್ನು ತೊಗೊತಾ ಇದ್ದೀನಿ. ಇದನ್ನು ನೆನೆಸ್ಬಿಟ್ಟು ಒಂದು 2 ಅವರ್ಸ್ ಆಗೋ ತನಕ ನೆನೆಯೋಕ್ಕೆ ಹಾಕಬೇಕು. ನೆನೆಸಿದ ತಕ್ಷಣ ಈ ಕಡೆ ನೆಕ್ಸ್ಟು ನಾವು ಒಂದು ಬೌಲಾಗುವಷ್ಟು, ಅಂದರೆ ಒಂದು ಮುಷ್ಟಿ ಆಗುವಷ್ಟು ನಾನು ಸಬ್ಬಸಿಗೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ಈ ಕಡಲೆಬೇಳೆ ಚೆನ್ನಾಗಿ ನೆಂದಿದೆ, ಉಬ್ಬಿ ಬರುತ್ತೆ, ನೆಂದಿರೋದು ಗೊತ್ತಾಗುತ್ತೆ. ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಶುಂಠಿನ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ, ಜೀರ್ಣಕ್ರಿಯೆ ಚೆನ್ನಾಗಿ ಆಗಲಿ ಅಂತ. ಹಾಗಾಗಿ ಸ್ವಲ್ಪ ಶುಂಠಿ ಹಾಕ್ಕೊಂಡು ಸ್ವಲ್ಪ ನೀರನ್ನು, ಜಾಸ್ತಿ ನೀರು ಹಾಕ್ಕೋಬಾರ್ದು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಗ್ರೈಂಡ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗ್ರೈಂಡ್ ಅಂದರೆ ತೆಳುವಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ತರಿ ತರಿಯಾಗಿ ನಾವೇನು ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು. ತುಂಬ ನುಣ್ಣು ಪೇಸ್ಟ್ ಮಾಡ್ಕೋಬಾರ್ದು, ಇದು ತರಿ ತರಿಯಾಗಿ ಇರಬೇಕು, ಬಾಯಿಗೆ ಸಿಗ್ತಾ ಇರಬೇಕು, ಅವಾಗ ಸಖತ್ತು ಟೇಸ್ಟ್ ಇರುತ್ತೆ. ಹಾಗೆ ರುಬ್ಬಿಟ್ಕೊಂಡಿರುವಂಥ ಕಡಲೆಬೇಳೆ ಪೇಸ್ಟನ್ನು ನಾನು ಅದಕ್ಕೆ ಒಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನೆಕ್ಸ್ಟ್ ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪು, ಒಂದು ಈರುಳ್ಳಿ, ಹಾಗೆ ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಅಚ್ಕಾರದ ಪುಡಿ 1-2 ಟೇಬಲ್ ಸ್ಪೂನ್, ಸ್ವಲ್ಪ ಕಲ್ಲರಿಗೆ ಅರಿಶಿನ, ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಇವೆಲ್ಲನ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವೇನು ಮಾಡಬೇಕು, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕೈಯಾಡಿಸ್ಬೇಕು. ಜಾಸ್ತಿ ನೀರನ್ನು ಹಾಕಬಾರ್ದು, ಯಾಕೆಂದರೆ ಇದರಲ್ಲಿ ಸ್ವಲ್ಪ ಇರುತ್ತಲ್ಲ, ಅದಕ್ಕೋಸ್ಕರ. ನೆಕ್ಸ್ಟು ಒಂದು 1/4 ಟೀ ಸ್ಪೂನಷ್ಟು ಅಜ್ವಾನ ಕೂಡ ಸೇರಿಸ್ತಾ ಇದ್ದೀನಿ. ಅಂದರೆ ಪೇಸ್ಟ್ ಇರುತ್ತಲ್ಲ ಅದು ಕಡಲೆಬೇಳೆ ಪೇಸ್ಟು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದು ನೀರು ಒಡೆಯುತ್ತೆ, ಆಮೇಲೆ ತೆಳುಗಾಗ್ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಇದನ್ನು ನಾವು ಕಲಿಸ್ಕೋಬೇಕು ಈ ಹಿಟ್ಟನ್ನು. ಆಮೇಲೆ ಇದಕ್ಕೆ ಒಂದು ಬೌಲಾಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ತಿದ್ದೀನಿ. ಯಾಕೆಂದರೆ ಬೈಂಡಿಂಗ್ ಚೆನ್ನಾಗಿ ಬರಲಿ ಅನ್ನೋಕ್ಕೋಸ್ಕರ, ಎಲ್ಲದೂ ಚೆನ್ನಾಗಿ ಕೂಡ್ಕೊಂಡ್ಲಿ ಅನ್ನೋಕ್ಕೋಸ್ಕರ ಒಂದು ಬೌಲು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಬೋಂಡ ಮಾಡ್ತೀವಲ್ಲ ಅದೇ ಹಿಟ್ಟನ್ನು ಹಾಕಿಬಿಟ್ಟು ಇಲ್ಲಿ ನೋಡ್ಕೋಬೇಕು ನೀರು ಎಷ್ಟು ಬೇಕು, ಕನ್ಸಿಸ್ಟೆನ್ಸಿ ನೋಡಿಕೊಂಡು, ಅಂದರೆ ತೆಳುವಾಗಬಾರ್ದು, ತುಂಬ ವಡೆಯನ್ನು ತಟ್ಟುವುದಕ್ಕೆ ಬರಬೇಕು, ಆ ರೀತಿಯಾಗಿ ನೋಡ್ಕೋಬೇಕು. ನೋಡಿಕೊಂಡು ಚೆನ್ನಾಗಿ ಕಲಸಿಟ್ಕೋಬೇಕು. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಎಣ್ಣೆನ ತೊಗೊಂಡಿದ್ದೀನಿ, ಯಾಕೆಂದರೆ ಒಂದು ಸಲ ಕರ್ದಿರೋ ಎಣ್ಣೆನ ಪದೇ ಪದೇ ಬಳಸಬಾರ್ದು. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಎಣ್ಣೆಯನ್ನು ಬಳಸಿಬಿಟ್ಟು ಕರ್ದು ಖಾಲಿ ಮಾಡಬೇಕು. ನೆಕ್ಸ್ಟು ಪದೇ ಪದೇ ಅದೇ ಎಣ್ಣೆಯಲ್ಲಿ ಕರೆದ್ರೆ ಅದು ಪಾಯ್ಸನ್ ಆಗುತ್ತೆ, ಅದಕ್ಕೋಸ್ಕರ. ಹಾಗಾಗಿ ನಾವೇ ಮನೆಯಲ್ಲೇ ಈ ರೀತಿಯಾಗಿ ಫ್ರೆಶ್ ಆಗಿರುವಂಥ ಎಣ್ಣೆಯಲ್ಲಿ ನಾವು ಕರಿದು ಮಾಡಿಕೊಂಡು ತಿನ್ನೋದ್ರಿಂದ ನಮಗೆ ಆರೋಗ್ಯ ಕೂಡ ಒಳ್ಳೆಯದಾಗಿರುತ್ತೆ, ಚೆನ್ನಾಗಿರುತ್ತೆ.
ಅದೇ ಕರಿದಿರುವಂಥ ಎಣ್ಣೆಯಲ್ಲಿ ಪದೇ ಪದೇ ಕರಿಯೋದ್ರಿಂದ ಅದೇನಾಗುತ್ತೆ, ಪಾಯ್ಸನ್ ಆಗುತ್ತೆ. ಹೊರಗಡೆ ಯಾವ ಎಣ್ಣೆಯಲ್ಲಿ ಮಾಡ್ತಾರೆ, ಹಾಗೆ ಯಾವ ರೀತಿಯಾದ ಎಣ್ಣೆಯಲ್ಲಿ ಕರಿದಿರುವಂಥ ಎಣ್ಣೆಯಲ್ಲಿ ಪದೇ ಪದೇ ಕರಿಯೋದ್ರಿಂದ ಅದರಿಂದ ನಮ್ಮ ಆರೋಗ್ಯ ಕೂಡ ಏನಾಗುತ್ತೆ, ಹಾಳಾಗುತ್ತೆ. ಅದಕ್ಕೋಸ್ಕರ ನೀವು ಕರಿದಿರುವಂಥ ಯಾವುದೇ ಪದಾರ್ಥಗಳಿರ್ಬೋದು, ಅದನ್ನು ಆದಷ್ಟು ಮನೆಯಲ್ಲೇ ಕರಿದು ತಿನ್ನುವಂಥ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಓಕೆ, ವಡೆ ತಟ್ಟಿ ತಟ್ಟಿ ನೀಟಾಗಿ ಸಣ್ಣಕ್ಕೆ ಮಾಡಿಬಿಟ್ಟು ಬಿಡಬೇಕು. ನೋಡಿ, ಸಣ್ಣ ಉರಿಯಲ್ಲೇ ಈ ವಡೆಯನ್ನು ಚೆನ್ನಾಗಿ ಬೇಯಿಸಬೇಕು. ಯಾಕೆಂದರೆ ಒಳಗಡೆ ಒಂದು ಸ್ವಲ್ಪ ಹಿಟ್ಟಿಟ್ಟು ಹಾಗೆ ಇರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಿಧಾನವಾಗಿ. ಒಂದು ಸ್ವಲ್ಪ ಈ ಕಲರ್ ಬರಬೇಕು, ಬ್ರೌನಿಷ್ ಕಲರು. ಓಕೆ, ರೆಡಿ ಆಯಿತು. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನೀವು ಒಂದು ಸಲ ಮನೆಯಲ್ಲೇ ಟ್ರೈ ಮಾಡಿ. ಸಂಜೆ ಈವ್ನಿಂಗ್ಸ್ ಟೀ ಜೊತೆಗಂತೂ ಸಖತ್ತು ಟೇಸ್ಟಾಗಿರುತ್ತೆ. ಹಾಗೆ ಸಂಜೆ ಮಧ್ಯಾಹ್ನಕ್ಕಿರ್ಬೋದು, ಲಂಚ್ ಜೊತೆಗಿರ್ಬೋದು, ಹಾಗೆ ತಿನ್ನಬೇಕು ಅನಿಸಿದಾಗೆಲ್ಲ ಮಾಡ್ಕೋಬೋದು. ಸಬ್ಬಸಿಗೆ ಸೊಪ್ಪು ಹಾಕಿರೋದ್ರಿಂದ ಸಖತ್ತು ಟೇಸ್ಟ್ ಕೊಡುತ್ತೆ. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹಾಗೆ ಈ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.